ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಎರಡು ಸಾವಿರದ ಇಪ್ಪತ್ನಾಲ್ಕರ ಆರಂಭದಲ್ಲಿದ್ದೇವೆ ನಾವು. ಗುರುಪುಷ್ಯ ಯೋಗ ಆರಂಭ ಆಗ್ತಾ ಇದೆ. ಈ ಗುರುಪುಷ್ಯ ಯೋಗದಿಂದ ಹೊಸ ವರ್ಷದ ಆರಂಭ ಬಹಳ ಅದ್ಭುತವಾಗಿರುತ್ತೆ. ಈ ರಾಶಿಯವರಿಗೆ ಬಹಳ ಚೆನ್ನಾಗಿರುತ್ತೆ. ಅಂದುಕೊಂಡಂತಹ ಕೆಲಸ ಕಾರ್ಯ ಎಲ್ಲದರಲ್ಲೂ ಕೂಡ ಈ ರಾಶಿಯವರು ಅದ್ಭುತವಾದಂತಹ ಯಶಸ್ಸನ್ನ ಪಡಿತೀರಾ. ಹಾಗಾದ್ರೆ ಗುರುಪುಷ್ಯ ಯೋಗದಿಂದ ಅದೃಷ್ಟ ಪಡೆಯುವಂತಹ ರಾಶಿಗಳು ಯಾರೆಲ್ಲ ಇದ್ದೀರಾ ನೋಡ್ತಾ ಹೋಗೋಣ. ಮೇಷರಾಶಿ. ನೋಡಿ, ಮೇಷರಾಶಿಯವರಿಗೆ ಗುರುಪುಷ್ಯ ಯೋಗ ಅತ್ಯಂತ ಒಳ್ಳೆಯ ಫಲಿತಾಂಶವನ್ನ ತಂದುಕೊಡುತ್ತೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಬಹುಕಾಲದಿಂದ ಬಾಕಿ ಉಳಿದಿರುವಂತಹ ಕೆಲಸಗಳು ಮೇಷರಾಶಿಯವರಿಗೆ ಯಶಸ್ವಿಯಾಗಿ ಪೂರ್ಣಗೊಳ್ಳುತ್ತೆ. ನಿಮ್ಮ ಕುಟುಂಬದೊಂದಿಗೆ ಗುಣಮಟ್ಟದ ಸಮಯವನ್ನ ಕಳೀತೀರಾ. ಅದೆಲ್ಲದಕ್ಕೂ ಕೂಡ ಮೇಷರಾಶಿಯವರಿಗೆ ಸಾಕಷ್ಟು ಅವಕಾಶಗಳು ಸಿಗುತ್ತೆ. ಈ ಅವಧಿಯಲ್ಲಿ ನೋಡಿ, ಎರಡು ಸಾವಿರದ ಇಪ್ಪತ್ನಾಲ್ಕು ಹೊಸ ವರ್ಷದಲ್ಲಿ ಮೇಷರಾಶಿಯವರು ಹೂಡಿಕೆ ಮಾಡಿದ್ರೆ ಖಂಡಿತ ಅದರಲ್ಲಿ ಉತ್ತಮ ಲಾಭ ಪಡಿತೀರಾ. ಉದ್ಯೋಗಿಗಳಿಗೆ ಕಚೇರಿಯಲ್ಲಿ ಹೊಸ ಜವಾಬ್ದಾರಿ ಸಿಗುತ್ತೆ. ಕೆಲಸವನ್ನ ಚೆನ್ನಾಗಿ ಪ್ರಶಂಸಿಸಲಾಗುತ್ತೆ. ಅಂದ್ರೆ ಮೇಲಾಧಿಕಾರಿಗಳು ನಿಮ್ಮ ಕೆಲಸವನ್ನ ಪ್ರಶಂಸಿಸ್ತಾರೆ. ಕೌಟುಂಬಿಕ ಜೀವನ ಬಹಳ ಚೆನ್ನಾಗಿರುತ್ತೆ ಮೇಷರಾಶಿಯವರಿಗೆ. ವ್ಯಾಪಾರಿಗಳಿಗೆ ಉತ್ತಮ ಲಾಭ ಸಿಗುವಂತಹ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇಷರಾಶಿಯವರಿಗೆ ಗುರುಪುಷ್ಯ ಯೋಗದಿಂದ. ಉದ್ಯಮಿಗಳಿಗೆ ದೀರ್ಘಾವಧಿಯ ಒಪ್ಪಂದ ಸಾಕಷ್ಟು ಶುಭವನ್ನ ತರುತ್ತೆ. ವೃಷಭ ರಾಶಿ. ನೋಡಿ, ವೃಷಭ ರಾಶಿಯವರಿಗೆ ಗುರುಪುಷ್ಯ ಯೋಗ ಬಹಳ ಉತ್ತಮ ಫಲಿತಾಂಶವನ್ನ ತಂದುಕೊಡುತ್ತೆ. ಈ ಯೋಗದಿಂದ ಹೊಸ ಆದಾಯವನ್ನ ಪಡಿತೀರಾ ವೃಷಭ ರಾಶಿಯವರು. ವೃಷಭ ರಾಶಿಯವರ ಜೀವನ ಬಹಳ ಮಧುರವಾಗಿರುತ್ತೆ ಗುರುಪುಷ್ಯ ಯೋಗದಿಂದ. ಕೆಲವರು ಹೊಸ ಆಸ್ತಿ ಖರೀದಿ ಮಾಡ್ತೀರಾ, ವಾಹನ ಖರೀದಿ ಮಾಡ್ತೀರಾ, ಮನೆ ಇತ್ಯಾದಿ ಖರೀದಿ ಮಾಡುವಂತ ಅವಕಾಶಗಳಿದೆ. ಬಹಳಷ್ಟು ಸಂಪತ್ತನ್ನ ಉಳಿಸ್ತೀರಾ ವೃಷಭ ರಾಶಿಯವರು. ಕೌಟುಂಬಿಕ ವಾತಾವರಣ ಬಹಳ ಚೆನ್ನಾಗಿರುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಮಾಡ್ತಾ ಇರುವಂತ ವಿದ್ಯಾರ್ಥಿಗಳು ಈ ಸಮಯದಲ್ಲಿ ಒಳ್ಳೆಯ ಸಾಧನೆಯನ್ನ ಮಾಡ್ತೀರಾ. ತುಲಾರಾಶಿ. ನೋಡಿ, ತುಲಾರಾಶಿಯವರಿಗೆ ಗುರುಪುಷ್ಯ ಯೋಗದಿಂದ ಹೊಸ ವರ್ಷದ ಆರಂಭ ಬಹಳ ಚೆನ್ನಾಗಿರುತ್ತೆ, ಬಹಳ ಅದ್ಭುತವಾಗಿರುತ್ತೆ. ಬಹುಕಾಲದಿಂದ ತುಲಾರಾಶಿಯವರು ಬಾಕಿ ಉಳಿಸ್ಕೊಂಡಿರುವಂತಹ ಕೆಲಸಗಳನ್ನ ಬಹಳ ಯಶಸ್ವಿಯಾಗಿ ಪೂರ್ಣಗೊಳಿಸ್ತೀರಾ. ಉದ್ಯೋಗಿಗಳಿಗೆ ಕಚೇರಿಯಲ್ಲಿ ಸಾಕಷ್ಟು ಸೌಲಭ್ಯಗಳು ದೊರೆಯುತ್ತೆ. ನೋಡಿ, ನೀವು ಕಠಿಣ ಪರಿಶ್ರಮವನ್ನ ಹಾಕ್ತೀರಾ ತುಲಾರಾಶಿಯವರು, ಅದಕ್ಕೆ ತಕ್ಕನಾದಂತಹ ಪ್ರತಿಫಲ ಸಿಗತ್ತೆ. ಉದ್ಯೋಗ ಸ್ಥಳದಲ್ಲಿ ತುಲಾರಾಶಿಯವರಿಗೆ ಮೇಲಾಧಿಕಾರಿಗಳ ಸಂಪೂರ್ಣ ಬೆಂಬಲ ಸಿಗುತ್ತೆ. ಅದರಿಂದ ನಿಮ್ಮ ವೇತನ ಕೂಡ ಹೆಚ್ಚಳವಾಗತ್ತೆ. ಕೆಲವರಿಗೆ ಬಡ್ತಿ ಕೂಡ ಸಿಗುತ್ತೆ ತುಲಾರಾಶಿಯವರಿಗೆ ಗುರುಪುಷ್ಯ ಯೋಗದಿಂದ. ಕೆಲವರು ಮಕ್ಕಳಿಂದ ಒಳ್ಳೆಯ ಸುದ್ದಿಯನ್ನ ಪಡ್ಕೋತೀರಾ ತುಲಾರಾಶಿಯವರು. ಅವಿವಾಹಿತರಿಗೆ ಅಂದುಕೊಂಡಂತಹ ಸಂಗಾತಿ ಸಿಗುತ್ತೆ ತುಲಾರಾಶಿಯವರಿಗೆ. ನೋಡಿ, ಈ ಮೂರೂ ರಾಶಿಯವರಿಗೆ ಅದ್ಭುತವಾಗಿದೆ ಎರಡು ಸಾವಿರದ ಇಪ್ಪತ್ನಾಲ್ಕು. ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ರೂಪುಗೊಂಡಿರುವಂತಹ ಗುರುಪುಷ್ಯ ಯೋಗದಿಂದ ಮೇಷರಾಶಿ, ವೃಷಭ ರಾಶಿ, ತುಲಾರಾಶಿಯವರಿಗೆ ಬಹಳ ಅದ್ಭುತವಾಗಿದೆ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.